ಕೆರೆ ಹೋಬಳಿ ರಿಪಬ್ಲಿಕ್ ಕನ್ನಡ ಟಿವಿಯಲ್ಲಿ ಪ್ರಸಾರವಾದ ಪೆನ್ಷನ್ ಬರ್ತಾ ಇಲ್ಲ, ಸಂಧ್ಯಾ ಸುರಕ್ಷೆ ಇಲ್ಲ, ಮನೆ ಇಲ್ಲ, ಅವರು ಮಾನಸಿಕ ಆಸ್ಪತ್ರೆ ಎಂದು ರಿಪೋರ್ಟ್ ಆಗಿತ್ತು. ಅದರ ಪ್ರತಿಫಲವಾಗಿ ನಮ್ಮ ಮಾನ್ಯ ಶಾಸಕರಾದ ಬಿ ಜನಪ್ರಿಯ ಶಾಸಕರಾದ ಸಿ ಬಿ ಸುರೇಶ್ ಬಾಬುರವರು ಪೆನ್ಷನನ್ನು ಮತ್ತು ಮನೆ ಸವಲತ್ತುಗಳನ್ನ ಒದಗಿಸಿ ಎಲ್ಲ ಸವಲತ್ತುಗಳು ಅವ್ರಿಗೆ ಏನೇನು ಸವಲತ್ತುಗಳು ಸಿಗಬೇಕೋ ಎಲ್ಲ ಸವಲತ್ತುಗಳನ್ನು ಸಹ ಮಾನ್ಯ ಜನಪ್ರಿಯ ಶಾಸಕರಾದ ಸಿ ಬಿ ಸುರೇಶ್ ಬಾಬುರವರು ಈ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಅವರಿಗೆ ಒದಗಿಸ್ಕೊಡ್ತಾ ಇದ್ದಾರೆ ಮತ್ತು ಕಾಪಿನೂ ಸಹ ಇಶ್ಯೂ ಮಾಡ್ತಾ ಇದ್ದಾರೆ.
ಆಗಿದ್ದಾರೆ.
ಬೈಲಿ
ಇದು ಎರಡು ಸಾವಿರ ರೂಪಾಯಿ ಬರುತ್ತೆ ಅಂಗವಿಕಲ ವೇತನ.
ಹಾಂ ಹೋಗು
ಈ ಆದೇಶ ಕಾಪಿನೂ ಕೊಡ್ತಾ ಇದ್ದೀವಿ.
ಹೋಗು.
ಹ್ಮ್ ತಗ.
ನೀವು ಹಂಗೆ ಇಟ್ಕೊಳ್ರಿ.
ಮಗಳಲ್ಲಿ ಅಲ್ಲಿ ಅಲ್ಲಿ ನೋಡು, ಅಲ್ಲಿ ತುಂಬ
ಮಕ್ಕಳು ಇದ್ರಾಗಿದ್ದಾರೆ ಸರ್. ನಮ್ಮ ನಮ್ಮ ನಮ್ಮಲ್ಲಿ ಆರ್ ಸಿ ಇದೆ ಸರ್, ಅಲ್ಲಿ ಸೇರಿಸಿ.
ಇದ್ಯಾರು ಸೇರಿಸಿದ್ರಣ್ಣ?
ಅದು ಅವರು ಅದೇ ಸ್ಕೂಲಿಗೆ ಸೇರ್ಸೋದು.
ಇದು ಇನ್ಕಮ್ ಸರ್, ಅದೇ ನರೇಂದ್ರ ಸ್ಕೂಲಿಗೆ ಸೇರೋದಕ್ಕೆ ಇದು ಇನ್ಕಮ್ ಸರ್ಟಿಫಿಕೇಟ್.
ಅದು ಮೂರು ಸಾವಿರದ ಇನ್ನೂರು ರೂಪಾಯಿ ಬರುತ್ತಣ್ಣ.
ಹ್ಮ್ ಅವನಿಗೂ ಮೊರಾರ್ಜಿ ಶಾಲೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಇದು ಸ್ಕೂಲಿಗೆ ಸೇರ್ಸಕ್ಕೆ ಮೊರಾರ್ಜಿ
ಹೋದ ನೆಕ್ಸ್ಟ್ ಸ್ಕೂಲಿಗೆ ಸೇರಿಸ್ಕೊತಾರೆ ಮೊರಾರ್ಜಿಗೆ ಅಡ್ಮಿಷನ್.
ಅಡ್ಮಿಷನ್ ಮಾಡಿಸಿದ್ದೀನಿ.
ಕರ್ಕೊಂಡು ಹೋಗಿ.
ಹ್ಞೂ ಬರ್ತೀನಣ್ಣ.
ಇನ್ನೇನು ಸಮಾಚಾರ?
ಎಲ್ಲ ಹೇಳ್ಬೇಕು ಸ್ವಾಮಿ ಅಣ್ಣಯ್ಯ, ನಿನ್ ಗೆಲ್ಸಕ್ಕೋಸ್ಕರವ ನಾನು ಎಷ್ಟು ಪಾಠ ಬಿದ್ದೀನಿ ಅಣ್ಣ.
ಹ್ಮ್
ಕುಣ್ಕೊಂಡು ಹಿಂಗೆ ಸೂರಜ್ ಬಾಬುಗೆ ಜೈ ಅನ್ನಿ ನಾನಪ್ಪ ಸತ್ಯವ್ರಿದ್ರು ಉಕ್ಕ ಮೇಡಮರೇ, ಅದನ್ನ ತಾರ್ಸಿ ನೆಟ್ಟು ಮಾಡಿಸ್ಕೊಟ್ಟಿದ್ದೀನಿ.
ಹ್ಮ್
ಎಂಥವ್ರು ಬಂದು ಕೈ ಮುಗಿದು ಹೋಗ್ತಾರೆ. ಕೇಳ ನಾಗಪ್ಪನ.
ಹ್ಮ್ ದೇವ್ರದ್ದು ಆರ್ಚು ಮಾಡಿಸ್ಕೊಟ್ಟಿದೀವಲ್ಲ ಆರ್ಚು.
ಹಾಂ, ಆರ್ಚು ಆರ್ಚು ಎಂಥವ್ರು ಬಂದು ಕೈ ಮುಗಿದು ಹೋಗ್ತಾರೆ.
ಹ್ಮ್ ದೇವ್ರದ್ದು. ಹ್ಮ್
ಅವನೇ ಗೆಲ್ಸ್ಬೇಕು. ಎಂಥವ್ರ ನಿಮ್ಮಂಥವ್ರು ಲೇಡೀಸ್ ಬಂದಿದ್ರು ಯಪ್ಪ ನಮ್ಮ ಮನೆ ತಕ ಬಂದು ನನಗೆ ಹೆಂಗಸು ಅನ್ನೋದೆಲ್ಲ ಒಂದೇ ಅಲ್ಲನಪ್ಪ, ಅಲ್ವನಕ್ಕಯ್ಯ?
ಏ ಹಂಗಾಗಲ್ಲ, ಅವನೇ ಬರಬೇಕು.
ಸಾಹೇಬ್ರ ಕಣಮ್ಮ ಹೇಳಿ ಕಳ್ಸಿ ಕಳ್ಸಿದ್ ನಮ್ಮನ್ನ ಫಸ್ಟು
ಇವೆಲ್ಲ ಮಾಡ್ಸಿರೋದು ಅವರೇ.
ಈಗೆಲ್ಲ ಪೆನ್ಷನ್ ಬರುತ್ತೆ ನಿಂಗೆ.
ಫಸ್ಟ್ ಫೋನ್ ಮಾಡಿದ್ದು ಅವರೇ ನಮಗೆ.
ಹ್ಞೂ, ಒಳ್ಳೇದು.
ಹಾ ಎಲ್ಲ ಅವನಿಗೂ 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 ಸ್ಕೂಲ್ಗೂ ಎಲ್ಲ ಸೇರಿಸ್ತೀವಿ.
ಹ್ಞೂ, ಕೈಗೇನ ಈಗ ಚ ಹಾಂ, ಅವನಿಗೆ ದೊಡ್ಡವನು,
ಹಾ
ಒಂದೆರಡು ಕಾಪಿ ಜೆರಾಕ್ಸ್ ಹಾಕೊಂಡು ಒರಿಜಿನಲ್
ಅವನಿಗೊಂದು ಸ್ವಲ್ಪ ಅವನಿಗೊಂದು
ಹಾ
ಇಟ್ಕೋ, ಯಾರು ಕೇಳಿದ್ರೆ ಜೆರಾಕ್ಸ್ ಕೊಡು.
ಸ್ವಲ್ಪ ದುಡ್ಡು ಬರಂಗೆ ಮಾಡಿಸ್ಬೇಕು.
ಹಾಂ,
ನಿನಗೆ ನಿನ್ನ ಮಗಳಿಗೆ ಎಲ್ಲರಿಗೂ ಬರಂಗ್ ಮಾಡಿದ್ವಿ.
ಅವನಿಗೂ ಸ್ವಲ್ಪ ದುಡ್ಡು ಬರಂಗೆ ಮಾಡಿಸ್ಬೇಕು ದೊಡ್ಡ.
ತಿಂಗ್ಳಿಗೆ ಮೂರ್
ತಿಂಗಳಿಗೆ ಒಂದು ಐದು ಸಾವಿರ ಬರುತ್ತೆ ಎಲ್ಲ.
ಅವ್ನು ಬರುತ್ತೆ.
ಸುಮ್ಮನೆ. ಹ್ಮ್ ಹ್ಮ್ ಇನ್ನೇನು ಸಮಾಚಾರ?
ಎಲ್ಲ ಹೇಳ್ಬೇಕು.
ಬಾಬಾ
ಬರೀ ತೋರ್ಸ್ಕೊಂಡು ತೋರ್ಸ್ಕೊಂಡು ಅಯ್ಯೋರೆ ಮುಂದೆ ನಿಂತ್ಕೊಂಡು ಇಷ್ಟು ತೀವ್ರು ನಾಗಪ್ಪರು ಜಗ್ಗ ಮುಂದೆ ನಿಂತ್ಕೊಂಡು
ನಾಗಪ್ಪ ಯಾರು ಮಾಡಿದ್ ನಿಂಗೆ? ಯಾರು ಮಾಡಿದ್ದು?
ಅವ್ರ ಖರ್ಚು ಯಾರು ಕೊಡ್ತಾರಣ್ಣ?
ಅವರೇ ಅವರೇ.
ಅವರೇ ಕೊಟ್ಟವ್ರಲ್ಲಮ್ಮ.
ಅಲ್ಲ, ಅವ್ರ ಕೈ ಖರ್ಚಿಗೆ ಜಗಣ್ಣ ನಾಗಪ್ಪ ಮುಂದೆ ನಿಂತ್ಕೊಂಡು ಹೆಂಚಿ ಎಲ್ಲ ಇಳಿಸಿ ನಮ್ಮ ಮನೆಗೆ ಸಪ್ಲೈ ಮಾಡ್ಯವ್ರಿ.
ಇರ್ಲಿ ಬಾಬಾ. ಇವರು ಪಾಪ ಸರ್ ದೇವರಾಜು ತುಂಬಾ ಶ್ರಮ ಹಾಕಿ ಒಂದು ವಾರಗಟ್ಲೆ.
ಹ್ಮ್ ಹ್ಮ್
ಅವ್ರ ಖರ್ಚು ಯಾರು ಕೊಡ್ತಾರೆ ಹೇಳಪ್ಪ?
ನಾವು ಕೊಡ್ತೀವಿ ಬಿಡು,
ಅವ್ರ ಕಡೆಗೆ ದುಡ್ಡು ಕೊಡಪ್ಪ.
Thanks ಹೇಳ್ಬಿಡಿ ಸರ್.
ಅವ್ರ ಕಡೆಗೆ ಕೊಡ್ತೀವಿ.
ನಾಗಪ್ಪಗೆ ಜಗಣ್ಣಗೆ ಕೊಟ್ಬಿಡ್ರಿ. ಇದು ಬಂದು ಎಂಟು ಜನ ಇಡ್ಸೈತಿ ನೋಡಿ.
ನಾಗಭೂಷಣ್ಗ
ಹಾಂ, ನಾಗಭೂಷಣ ಜಗಣ್ಣ
ಇರ್ಲಿ ಬಾ,
ಹ್ಮ್ ಹ್ಮ್ ಅವ್ರಿಗೆ ಕೊಡ್ತೀವಿ ಬಿಡು.
ನಿನ್ ಕೈ ಮುಗಿದು ನೀನು ಕೊಟ್ಬಿಡಪ್ಪ.
ಇರ್ಲಿ ಬಾ,
ಇಲ್ಲ ಹೇಳ್ಬೇಕಣಪ್ಪ, ನಿನ್ ನಿನ್ ಖರ್ಚಾಗಿ ನನ್ನ ಮನೆಗೆ ಮಾಡೋಂಥದ್ದೇನು
ಇಲ್ಲ ಇರ್ಲಿ ಬಾ.
ಅಲ್ಲ ಅಲ್ಲೇ ಹೌದು.
ಅದೇ ಏನಣ್ಣ ತೋರ್ಸ್ಬೇಕು ನಿಮ್ಮಂಥವ್ರಿಗೆ.
ಹ್ಮ್.
ಓ. ಹಾಂ.